ಲೋಕಸಭಾ ಚುನಾವಣೆ ಸಂಬಂಧ ಕುಮಟಾದಲ್ಲಿ ತರಬೇತಿಗೆ ಹಾಜರಾದ ಜಿಲ್ಲೆಯ ಸುಮಾರು 1000 ಸಿಬ್ಬಂದಿಗೆ ಸಮರ್ಪಕ ಊಟ, ಉಪಹಾರದ ವ್ಯವಸ್ಥೆ ಮಾಡದೆ ಚುನಾವಣಾ ಸಿಬ್ಬಂದಿ ಹಸಿವಿನಿಂದ ಪರದಾಡುವಂತಾಗಿದೆ.
ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲಾದ್ಯಂತ ಕಾರ್ಯನಿರ್ವಹಿಸಲಿರುವ ಚುನಾವಣಾ ಸಿಬ್ಬಂದಿಗೆ ಕುಮಟಾ ಪಟ್ಟಣದ ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನಲ್ಲಿ ತರಬೇತಿಯನ್ನು ಆಯೋಜಿಸಲಾಗಿತ್ತು. 230 ಮತಗಟ್ಟೆಗಳಲ್ಲಿ ಕಾರ್ಯನಿರ್ವಹಿಸಲಿರುವ ಸುಮಾರು 1000ದಷ್ಟು ಚುನಾವಣಾ ಸಿಬ್ಬಂದಿಗೆ ಬೆಳಿಗ್ಗೆ ಸಮರ್ಪಕವಾಗಿ ಉಪಹಾರದ ವ್ಯವಸ್ಥೆಯೂ ಮಾಡಿಲ್ಲ. ಬೆಳಿಗ್ಗೆ ಬೇಗನೆ ಚುನಾವಣಾ ತರಬೇತಿಗೆ ಹಾಜರಾದ ಸಿಬ್ಬಂದಿಗೆ ಮಧ್ಯಾಹ್ನ 2:20ರ ಸುಮಾರಿಗೆ ಊಟ ನೀಡಲಾಗಿದೆ. ಈ ಊಟದ ವ್ಯವಸ್ಥೆ ಕೂಡ ಸರಿಯಿಲ್ಲ. ರುಚಿ ಇರದ ಊಟವನ್ನ ಸ್ವಲ್ಪವೇ ನೀಡುವ ಜೊತೆಗೆ ಕೊನೆಯಲ್ಲಿ ಊಟವೇ ಖಾಲಿಯಾಗಿದೆ. ಸಾಂಬಾರ್ ಇಲ್ಲದೆ ಅನ್ನಕ್ಕೆ ಮೊಸರು ಹಾಕಿಕೊಟ್ಟಿದ್ದಾರೆ. ಬಿಸಿಲ ಬೇಗೆಯಲ್ಲಿ ಹಸಿವಿನಿಂದ ಬಳಲಿದ ಚುನಾವಣಾ ಸಿಬ್ಬಂದಿಗೆ ಹೊಟ್ಟೆ ತುಂಬ ಊಟ ನೀಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಸಿಬ್ಬಂದಿಯು ತಾಲೂಕಾ ಆಡಳಿತ ನೀಡಿದ ಅಸಮರ್ಪಕ ಊಟದ ವ್ಯವಸ್ಥೆಯ ಬಗ್ಗೆಯೂ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ತಾಲೂಕು ಆಡಳಿತದಿಂದ ಇದೇ ಪ್ರಮಾದ ಆಗಿರುವುದನ್ನು ಇಲ್ಲಿ ಮತ್ತೊಮ್ಮೆ ಸ್ಮರಿಸಬಹುದಾಗಿದೆ. Canara Plus News, Kumta.